Hi, welcome to our YouTube channel. ಏನಪ್ಪ ವಿಷಯ ಅಂತಂದರೆ, ಇವಾಗ ಮಾರ್ಕೆಟ್ಗೆ ಹೋಗಬೇಕು. ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಹೂವು ಮತ್ತು ಫ್ರೂಟ್ಸ್ ಎಲ್ಲ ತರೋದಿದೆ, ಅದನ್ನು ತೊಗೊಂಡು ಬರಬೇಕು. ಯಾಕೆಂತಂದರೆ ನಾಳೆಗೆ ನಾನು ನಮ್ಮ ರಾಯರಿಗೆ ನೈವೇದ್ಯ ಮಾಡಬೇಕು ಮತ್ತು ಪೂಜೆ ಮಾಡಬೇಕು. ಯಾಕೆ ಅಂತ ವ್ಲಾಗಲ್ಲಿ ಹೇಳ್ತೀನಿ. ಮತ್ತು ಅಲ್ಲಿವರೆಗೂ ನೋಡ್ತಾ ಇರಿ, ಕೀಪ್ ವಾಚಿಂಗ್.
ಹೂವು ಹಣ್ಣು ಎಲ್ಲ ತಗೊಂಡೆ ಮನೆಗೆ ಹೋಗ್ತಾ ಇದ್ದೀನಿ. ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ನಮ್ಮ ರಾಯರಿಗೆ ಅಭಿಷೇಕ ಎಲ್ಲ ಮಾಡಿದೆ. ನಂಗೊಂಥರ ಸಖತ್ ಇಷ್ಟ ನಮ್ಮ ರಾಯರಿಗೆ ಅಭಿಷೇಕ ಮಾಡೋದು ಅಂದರೆ. ನಮ್ಮ ರಾಯರಿಗೆ ನಾನು ಇನ್ನೂ ದೀಪ ಕೂಡ ಹಚ್ಚಿರಲಿಲ್ಲ, ಪೂಜೆ ಕೂಡ ಮಾಡಿರಲಿಲ್ಲ. ಆವಾಗೆ ನನಗೆ ರೈಟ್ ಸೈಡು ಹೂವು ವರ ಕೊಟ್ಟಿದ್ದರು. ನನಗಂತೂ ಸಖತ್ ಖುಷಿ ಆಯಿತು.
ತುಂಗಾ ತೀರದಿ ನಿಂತ ಯತಿವರ ನ್ಯಾರೇ.
ಪೂಜೆ ಎಲ್ಲ ಮುಗಿಸಿ ಬಂದೆ. ಇವಾಗ ಅದು ಅಪ್ಲೋಡ್ ಮಾಡ್ತೀನಿ ಪೂಜೆದು ಹೇಗೆ ಮಾಡಿದ್ದೀನಿ ಅಂತ. ಇವಾಗ ನಾನು ರೆಡಿ ಆಗಬೇಕು, ಇವಾಗ ಹೊರಡಬೇಕು. 11:30ಗೆ ಟ್ರೈನ್ ಇರೋದು, ಅಲ್ಲಿಂದ ಬ್ಯಾಂಗ್ಳೂರ್ಗೆ ಹೋಗಬೇಕು. ಬ್ಯಾಂಗ್ಳೂರಿಂದ ಎಲ್ಲಿಗೆ ಹೋಗ್ತೀವಿ ಅಂತ ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ನೋಡಿ. ಹಾಯ್, ನಾನಿವತ್ತು
ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಟ್ರೈನ್ ಹತ್ರ ಬಂದು ಕೂತ್ಕೊಂಡೆ. ಇವಾಗ ಟ್ರೈನು 11:30ಗೆ ಬಿಟ್ಟರೆ 2 ಓ ಕ್ಲಾಕ್ಗೆ ಬ್ಯಾಂಗ್ಳೂರು ಮೆಜೆಸ್ಟಿಕ್ಗೆ ರೀಚ್ ಆಗೋದು. ಅಲ್ಲಿಂದ ಮತ್ತೆ ಎಲ್ಲಿಗೆ ಹೋಗ್ತೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ.
ಫೈನಲಿ ರೀಚ್ ಆದ್ವಿ. ಬೆಂಗಳೂರು ಮೆಜೆಸ್ಟಿಕ್ ಹತ್ರ ಇದ್ದೀವಿ. ಇವಾಗ ಇಳ್ಕೊಬೇಕು, ಸ್ಟಾಪ್ ಬಂದಿದೆ, ಬನ್ನಿ.
ಹಾಂ, ಇವಾಗ ಹೇಳ್ತೀನಿ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ನಮ್ಮ ಮುಂದಿನ ಪಯಣ ಮಂತ್ರಾಲಯ. ಹಾಗೆ ಹೊಟ್ಟೆ ಹಸ್ವಾಗ್ತಿತ್ತು, ಊಟ ಮಾಡೋಣ ಅಂತ ಇಲ್ಲೇ ಚಿಕ್ಕಬಳ್ಳಾಪುರ ಹತ್ರ ಇರೋ ಬಿಗ್ ಡೇ ಅಂತ ಇದೆ, ಅಂದರೆ ಎಂಪೈರು ಇವಾಗ ಓಪನ್ ಆಗಿರೋದು. ಅಲ್ಲಿ ಗಾಡಿ ಹಾಕೊಂಡ್ವಿ ಊಟ ಮಾಡೋಣ ಅಂತ. ಗಾಡಿ ಪಾರ್ಕಿಂಗ್ ಮಾಡಿ ಊಟಕ್ಕೆ ಅಂತ ಹೋಗಿ ಹೊರಟ್ವಿ.
ಇದೆ ಆಯ್ ಮಾಡೋ ಎಂಟು ನೀನು ನೀನು.
ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ನೀವು ಕೂಡ ಏನಾದರೂ ಈ ಸೈಡ್ ಬಂದರೆ ಚಿಕ್ಕಬಳ್ಳಾಪುರ ಹತ್ರ ಇಲ್ಲಿ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ ಪ್ಲೇಸಸ್ ನೋಡೋದಕ್ಕೆ, ತುಂಬ ದೊಡ್ಡದಾಗಿದೆ. ಹಾಗೆ ಇನ್ನೂ ಊಟ ಟೇಸ್ಟ್ ಮಾಡಿಲ್ಲ, ಹೋಗಿ ಟೇಸ್ಟ್ ಹೆಂಗಿದೆ ಅಂತ ಊಟ ಮಾಡಿಬಿಟ್ಟು ಹೇಳ್ತೀನಿ.
ಇವಾಗ ಕುತ್ಕೊಂಡು ತಿಂತೀವಿ. ಏನೇನು ಆರ್ಡರ್ ಮಾಡ್ತೀನಿ ಅಂತ ಇವಾಗ ತೋರಿಸ್ತೀನಿ. ಇವಾಗ ಆರ್ಡರ್ ಮಾಡಬೇಕು. ನಂಗೇನು ಬೇಕಾದ್ರೂ ನಾನು ಆರ್ಡರ್ ಮಾಡ್ಕೋತೀನಿ. ಸಾಂಗ್ ಜಾಸ್ತಿ. ಇವಾಗ ತಟ್ಟೆ ಬಂತು, ತಿನ್ನಾಕ್ತಾ ಇದ್ದೀನಿ. ನನ್ನ ತಮ್ಮಂದು ಪಾಪ, ನಾನು
ಎಲ್ಲೋ ಆಂಧ್ರ ಸಿಕ್ಕುತ್ತಾ, ಹೈದ್ರಾಬಾದ್ ಸಿಕ್ಕುತ್ತಾ?
ಹೈದ್ರಾಬಾದು ಆಂಧ್ರ ಎರಡು ಸಿಗುತ್ತೆ.
ಆಂಧ್ರ ಬಾರ್ಡರ್ ಸಿಗುತ್ತೆ. ಹೈದ್ರಾಬಾದ್ 500 ಕಿಲೋಮೀಟರ್ ಇದೆ ಅಂಕಲ್ ಇಲ್ಲಿಂದ.
ಎಲ್ಲಿಂದ? ಬೆಂಗಳೂರಿಂದ?
ಹ್ಞೂ, ಇಲ್ಲಿಂದ ಅಷ್ಟೇ 450ಏನೋ ಇದೆ ಏನೋ.
ನಾವು ಆರ್ಡರ್ ಮಾಡ್ಕೊಂಡಿದ್ದು ಬಟರ್ ನಾನು ಮತ್ತು ಗೀ ರೈಸು ಮತ್ತು ಫ್ರೈಡ್ ರೈಸು ಮತ್ತು ಜ್ಯೂಸ್ ತೊಗೊಂಡಿದ್ವಿ, ನಾನು, ನನ್ನ ತಮ್ಮ ಮತ್ತು ನಮ್ಮಮ್ಮ.
ರೈಸ್.
ಚೆನ್ನಾಗಿ ತಿಂದ್ವಿ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಇವಾಗ ನೆಕ್ಸ್ಟ್ ಇವಾಗ ಐಸ್ ಕ್ರೀಮ್ ತಗೊಬೇಕು. ಹೌದಾ? ಬಾ ಮತ್ತೆ, ನಂಗೆ ಐಸ್ ಕ್ರೀಮ್ ಬೇಕು.
ನನಗೆ ಬ್ಲ್ಯಾಕ್ ಕರೆಂಟ್ ಅಂದರೆ ತುಂಬ ಇಷ್ಟ ಐಸ್ ಕ್ರೀಮು, ಸೊ ನಾನು ಅದನ್ನು ತೊಗೊಂಡೆ. ಹಾಂ, ಅಲ್ಲಿಂದ ಮತ್ತೆ ಹೊರಟ್ವಿ. ಮತ್ತು ಅಲ್ಲಿ ಎಳ್ನೀರು ಕುಡಿಯೋಣ ಅಂತ ಗಾಡಿ ಹಾಕ್ಕೊಂಡ್ವಿ.
ಎಳ್ನೀರು.
ಅಲ್ಲಿ ಒಂದು ಎಳ್ನೀರು ನಮ್ಮ ಮೈಸೂರಲ್ಲಿ 35 ರುಪಿ ಅನಿಸುತ್ತೆ. ಹಾಂ, 35 ರುಪಿ. ಇಲ್ಲಿ 50-55 ರುಪಿ ಹೇಳ್ತಾಯಿದ್ರು.
ಫೈನಲಿ ರೂಮಿಗೆ ರೀಚ್ ಆದ್ವಿ. ಇವಾಗ ತಿನ್ನಕ್ಕೆ ಹೋಗ್ಬೇಕು.
ನಾವು ಎರಡು ರೂಮ್ ಮಾಡ್ಕೊಂಡಿದ್ವಿ. ಅದರಲ್ಲಿ ನಾವು ಹದೋನಿ ಹತ್ರ ಮಾಡ್ಕೊಂಡಿದ್ವಿ. ಮಂತ್ರಾಲಯಕ್ಕೆ ಇಲ್ಲಿಗೆ 30 ಕಿಲೋಮೀಟರ್ ಡಿಫ್ರೆನ್ಸ್ ಇತ್ತು. ಹೋಗೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಮಾರ್ನಿಂಗ್ ಹೋಗೋಣ ಅಂದ್ಬಿಟ್ಟು ಟೆಂಪಲ್ಲಿಗೆ ಇಲ್ಲಿ 30 ಕಿಲೋಮೀಟರ್ ದೂರ ಮಾಡ್ಕೊಂಡಿದ್ವಿ. ಹಾಂ, ಮಾರ್ನಿಂಗ್ ಬೇಗ ಎದ್ದು ನಮ್ಮ ರಾಯರನ್ನ ದರ್ಶನ ಮಾಡೋಕ್ಕೆ ಹೋಗಬೇಕು. ಮಾರ್ನಿಂಗ್ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ನಾನು ಸ್ಯಾರಿ ವೇರ್ ಮಾಡ್ಕೊಂಡಿದ್ದೆ. 8 ಓ ಕ್ಲಾಕ್ ಬಿಡೋಣ ಅಂತ ಅಂದ್ಕೊಂಡ್ವಿ, ಬೇಗ ಹೋಗಿ ದರ್ಶನ ಮಾಡೋಣ ಅಂತ, ಯಾಕಂದರೆ ಹೆವಿ ಬಿಸಿಲು. ಗೈಸ್, ಏನು ಗೊತ್ತಾ, ನಾವು ದೇವ್ರನ್ನ ನೋಡಬೇಕು ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಾಗ ಹೋಗೋಕ್ಕಾಗಲ್ವಂತೆ. ಅದೇ ದೇವರು ನಮ್ಮನ್ನು ನೋಡಬೇಕು ಅಂದಾಗ ದೇವರೇ ಆ ದೇವಸ್ಥಾನಕ್ಕೆ ಕರ್ಸ್ಕೊಳುತ್ತಂತೆ. ನಾನು 2nd tym ಮಂತ್ರಾಲಯಕ್ಕೆ ಬಂದಿರೋದು. ನನ್ನ ಲೈಫಲ್ಲಿ ನಾನು ತುಂಬ ನಂಬ್ತೀನಿ ಅಂತಂದರೆ ಅದು ಒಬ್ಬರು ಮಾತ್ರ, ಅದು ನಮ್ಮ ರಾಯರನ್ನ. ಹಾಂ, ಹೂವು ಮತ್ತು ಪೂಜೆ ಸಾಮಾನೆಲ್ಲ ತೊಗೊಂಡು ಹೊರಟ್ವಿ. ಉಫ್, ನನಗಂತೂ ಒಂದು ಕ್ಷಣ ಸ್ವರ್ಗಕ್ಕೆ ಬಂದಂಗಾಯಿತು. ಏನೋ ಗೊತ್ತಿಲ್ಲ, ನನಗೆ ಮಂತ್ರಾಲಯ ಅಂತಂದರೆ ಒಂಥರ ಸಖತ್ ಇಷ್ಟ. ಎಷ್ಟು ಸಲ ಹೋದರೂ ಹೋಗ್ಬೇಕು ಹೋಗ್ಬೇಕು ಅಂತ ಅನಿಸುತ್ತೆ. ಮತ್ತು ನಾನು ನನ್ನ ಲೈಫಲ್ಲಿ ತುಂಬ ನಂಬೋದು ಅಂತಂದರೆ ಅದು ರಾಘವೇಂದ್ರ ಸ್ವಾಮಿನ. ನಮ್ಮ ರಾಯರು ಯಾವಾಗೂ ನನ್ನ ಜೊತೆಗೆ ಇದ್ದೇ ಇರ್ತಾರೆ. ಅದು ಕಷ್ಟದಲ್ಲಾಗಿರ್ಬೋದು ಅಥವಾ ನನ್ನ ಖುಷಿಯಾಗಿರ್ಬೋದು, ಎಲ್ಲ ಟೈಮಲ್ಲಿ ಕೂಡ ನನ್ನ ಜೊತೆಗಿದ್ದೇ ಇರ್ತಾರೆ. ರಾಯರನ್ನು ನಂಬಿ ಕೆಟ್ಟವರಿಲ್ಲ.
ನಮ್ಮ ರಾಯರಿಗೆ ನಾನು ಹೆಜ್ಜೆ ನಮಸ್ಕಾರ ಕೂಡ ಮಾಡಿದೆ. ನನಗಂತೂ ಸಖತ್ ಖುಷಿ ಆಯಿತು, ಒಂಥರ ನೆಮ್ಮದಿ ಸಿಕ್ತು ಮನಸ್ಸಿಗೆ. ಹಾಗೆ ಅಲ್ಲಿ ಮಂತ್ರಾಕ್ಷತೆ ಎಲ್ಲ ಈಸ್ಕೊಂಡು ಹಾಗೆ ದೇವ್ರ ದರ್ಶನ ಹಾಗೆ ಪ್ರಸಾದ ತಿನ್ನೋಣ ಅಂತ ಬಂದ್ವಿ.
ಮಾಡಿಕೊಂಡು.
ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ರೂಮಿಗೆ ಬಂದು ಚೆಕ್ಔಟ್ ಆಗ್ತಾ ಇದ್ದೀವಿ.
ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೆ ಯಾರೆಲ್ಲ ಇನ್ನು ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇನ್ನು ಹೆಚ್ಚೆಚ್ಚು ವ್ಲಾಗ್ಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you.